ಭೀಮಸಮುದ್ರ ಸರ್ಕಾರಿ ಜಮೀನು ಉಳಿಸಿ ನಿವೃತ್ತ ಅಧಿಕಾರಿ ಓಬಪ್ಪರಿಂದ ಧರಣಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಭೀಮಸಮುದ್ರ ಗ್ರಾಮದ ವಾಸಿಗಳು, ದಲಿತ ಪರ ಹೋರಾಟಗಾರರು, ನಿವೃತ್ತ ಬಿಡಿಒ ಅಧಿಕಾರಿ ಓಬಣ್ಣನವರು ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಸರ್ಕಾರಿ ಜಮೀನು ಉಳಿಸಿ ಎಂದು ಏಕಾಂಗಿಯಾಗಿ ಧರಣಿ ಸತ್ಯಾಗ್ರಹ ನಡೆಸಿದ್ದಾರೆ. ಅವರು ಕೂಡ್ಲಿಗಿ ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಸರ್ಕಾರಿ ಜಮೀನು ಉಳಿಸಿ ಎಂದು ಅಧಿಕಾರಿಗೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ನಡೆಸಿದರು. ಅವರು ಮಾತನಾಡಿ, ತಮ್ಮ ಗ್ರಾಮದಲ್ಲಿನ ಸರ್ಕಾರಿ ಜಮೀನಿನಲ್ಲಿ ಕೆಲವರು ಅಕ್ರಮವಾಗಿ, ಅನಧಿಕೃತವಾಗಿ ಕಟ್ಟಡಗಳನ್ನು ನಿರ್ಮಿಸಿರುತ್ತಾರೆ. ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಸಾಂಕೇತಿಕವಾಗಿ ಒಂದು ದಿನದ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದು, ಫೆಬ್ರವರಿ 12ರಂದು ತಾಲೂಕು ಕಚೇರಿ ಆವರಣದಲ್ಲಿ ಏಕಾಂಗಿಯಾಗಿ ಧರಣಿ ನಡೆಸುವೆ. ಅಲ್ಲಿಯೂ ಹೋರಾಟಕ್ಕೆ ಸ್ಪಂದನೆ ಸಿಗದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು. ಅಲ್ಲಿಯೂ ಸ್ಪಂದನೆ ದೊರಕದಿದ್ದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಧರಣಿ ನಡೆಸುವೆ. ಸರ್ಕಾರಿ ಜಮೀನನ್ನು ಅಕ್ರಮಕೋರರಿಂದ ಮುಕ್ತಗೊಳಿಸುವವರೆಗೂ ತಾವು ಧರಣಿ ನಡೆಸುವುದಾಗಿ, ಇದರಲ್ಲಿ ರಾಜಿ ಇಲ್ಲ ಎಂದು ಓಬಣ್ಣ ತಿಳಿಸಿದ್ದಾರೆ. ನಿವೃತ್ತ ಬಿಡಿಒ ಅಧಿಕಾರಿ ಭೀಮಸಮುದ್ರ ಓಬಣ್ಣನವರು ಫೆಬ್ರವರಿ 10ರಂದು ಕೂಡ್ಲಿಗಿ ತಾಲೂಕು ಪಂಚಾಯಿತಿ ಅಧಿಕಾರಿಗಳ ಕಚೇರಿ ಆವರಣದಲ್ಲಿ ತಮ್ಮ ಹೋರಾಟದ ಭಾಗವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಏಕಾಂಗಿಯಾಗಿ ಒಂದು ದಿನದ ಧರಣಿ ಸತ್ಯಾಗ್ರಹ ನಡೆಸಿದರು. ವರದಿ ವಿಜಿ ವೃಕ್ಷಬೇಂದ್ರ, ಕೂಡ್ಲಿಗಿ.
ಆಯ್ತಂದರೆ ನಂದು ಕೂಡ್ಲಿಗಿ ತಾಲೂಕು ಭೀಮಸಮುದ್ರ ಅಂತ ಹಳ್ಳಿ ಬರುತ್ತೆ ಸರ್. ಏನು ಸರ್, ಏನಾಗಿದೆ, ಕಡೆಕೊಳ್ಳ ಅಂತ ಅದು ಕಂದಾಯ ಗ್ರಾಮ. ಈಗ ಭೀಮಸಮುದ್ರ ಕೂಡ ಕಂದಾಯ ಗ್ರಾಮ ಆಗತ್ತೆ. ಅಲ್ಲಿ ಸರ್ವೆ ನಂಬರ್ 93G ಮತ್ತು 93F ಅಂತೇಳಿ ಎರಡು ನಂಬರ್ ಅದ ಸರ್. 1988 89 ಇಸ್ವಿಯಲ್ಲಿ ಅದನ್ನು ಸರ್ಕಾರ ಅಕ್ವೈರ್ ಮಾಡ್ಕೊಳ್ಳೋದು ಫಾರ್ ಫಾರ್ಮೇಷನ್ ಆಫ್ ಹೌಸ್ಲೆಸ್ ಅವರಿಗೆ ಸೈಟ್ ಮಾಡೋಕ್ಕಂತ ಐತೆ.
ಏ ಟೀ ತಗೊಂಬೋಗ,
ಅವ್ರೇನು ಮಾಡಿದ್ರು, ಕೋರ್ಟಿಗೆ ಹೋಗ್ಬಿಟ್ರು. ಅವರು ಯಾರೋ ಒಬ್ಬ ಕೋರ್ಟಿಗೆ ಹೋದ, ಅವ್ರ ಸಂಬಂಧಿಕ.
ನಾಲ್ಕು ಟೀ ತಗೊಂಬ.
ಅದು ಕೋರ್ಟಿಗೆ ಫೇಲ್ಯೂರ್ ಆಯಿತು. ಎಲ್ಲಿ? ಬೆಂಗಳೂರಲ್ಲಿ. ತಿರ್ಗಾ ಅಲ್ಲಿ ಡಿವಿಷನ್ ಬೆಂಚ್ಗೆ ಹೋದ್ರು ಕೂಲಿ ಎಲ್ಲಿ ಬೆಂಗಳೂರಾಗ, ಅಲ್ಲಿಯೂ ಫೇಲ್ ಆಯ್ತು. ಆಮೇಲೆ ಅದು ಸತ್ತ ಹೋಗ್ಬಿಟ್ಟದ. 93G ಬಂದು ಸ್ವಾಮಿ, ಅದು ಶರಣಪ್ಪ ತಂದೆ ಚನ್ನಮಲ್ಲ ಅಂತ ಸ್ವಾಮಿ ಸರ್ವೆ ನಂಬರ್. ಅದು 1 ಎಕರೆ ಟೋಟ್ಲ್ 1 ಎಕರೆ 16 ಸೆಂಟ್ಸ್ನಲ್ಲಿ 1 ಎಕರೆ ಮಾತ್ರ ಸರ್ಕಾರ ಅಕ್ವೈರ್ ಮಾಡ್ಕೊಂತ. ಇನ್ನೊಂದು ಇತ್ತಲ್ಲ ಸ್ವಾಮಿ 93F ಅಂತೇಳಿ, 93Fನಲ್ಲಿ 1 ಎಕರೆ 16 ಸೆಂಟ್ಸ್, ಅದು ಸೇಮ್, ಅದು ಕೂಡ ಸೇಮ್. ಅದರಲ್ಲಿ 16 ಸೆಂಟ್ಸ್ ಓನರಿಗೆ ಕೊಟ್ಟರು, 1 ಎಕರೆ ಸರ್ಕಾರ ತಗೊಂತೆ. ಇವ್ರಿಗೆ ಅದು ಎರಡು ಫೇಲ್ ಆದ್ವಲ್ಲ. ಈಗ ಏನು ಮಾಡಿದ್ರೆ 93F ಐತಲ್ಲ ಸ್ವಾಮಿ, ಅದ್ರಾಗ ಸುಮಾರಾಗಿ ಒಂದು 11 ಮನೆ ಕಟ್ಟಿದಾರೆ. ಅದರಲ್ಲಿ ಒಂದು 4-5 ಬೇಸ್ಮೆಂಟ್ ಅದಾವೆ. 93Gನಲ್ಲಿ ಏನೈತೆ, ಅದು ಒಂದು 4 ಮನೆ ಇದಾವೆ, ಅದರಲ್ಲಿ 3 ಮನೆ ಕಂಪ್ಲೀಟ್ ಇದಾವೆ, ಒಂದು ಬೇಸ್ಮೆಂಟ್ ಇದೆ ಸ್ವಾಮಿ.
ಇವರು ಕೂಡ ತಹಶೀಲ್ದಾರು ಮತ್ತು ಇವಾಗ ಕೂಡ ಲಾಸ್ಟ್ ಡಿಸೆಂಬರ್ 10ನೇ ತಾರೀಕು ಬಂದ್ರು. ಅಲ್ಲಿಗೆ ಬಂದು ನೋಡಿದ್ದಾರೆ. ಅದು ನೋಡಿಕೊಂಡು ಏನು ಪ್ರಯೋಜನ ಆಗಲ್ಲ, ಸುಮ್ಮನೆ ಬಂದ್ಬಿಟ್ರು ಅವರು. ನಮಗೆ ಸಂಬಂಧ ಇಲ್ಲ ನಮಗೆ ಬಂದ್ಬಿಟ್ರು ಅವರು. ಈಗ ಅವ್ರು ಬಂದು ಸುಮಾರಾಗಿ ಎಷ್ಟು ವರ್ಷ ಸ್ವಾಮಿ? ಇವ್ರು ಬಂದು ಸುಮಾರಾಗಿ 5 ತಿಂಗಳು ಹತ್ತತ್ರ ಬಂತು. 16/8/24 ಬಂದೆವು. ಅಲ್ಲಿವರೆಗೆ ಕೂಡ ಏನಾದ್ರು ಮಾಡ್ಬೋದಲ್ಲ ಸ್ವಾಮಿ ಕಾನೂನು ಪ್ರಕಾರವಾಗಿ. ಅವ್ರು ರಿಪೋರ್ಟ್ ಕೊಟ್ಟರು, ಯಾರೋ ಕಮಿಟಿ ಮಾಡಿದ್ರು ಇವರು, ಅದು ಒಂದು ತಂಡ ಅಂತ ಹೇಳ್ಕೊಂಡು ರಿಪೋರ್ಟ್ ಕೊಟ್ಟಿದ್ದಾರೆ. ಏನು ಪ್ರಯೋಜನ ಇಲ್ಲ, ಅದನ್ನ ಕೆಳಗೆ ಹಾಕಿ ಕುಂತಾರೆ, ಗೊತ್ತಲ್ಲ. ಕುರ್ಚಿ ಕುರ್ಚಿ ಮೇಲೆ ಅದು, ಅದರ ಮೇಲೆ ಇವ್ರು ಕುಂತಾರೆ. ಹಿಂಗಾಗಿ ಈ ಸಮಸ್ಯೆ ಯಾವಾಗ ಬಗೆಹರಿಬೇಕು ಸ್ವಾಮಿ? ಈಗ AC ಇದ ಲೈಜನ್ ಆಫೀಸರ್ ಫಾರ್ ಇದು ಲೀಗಲಿ 93G ಅಂತ ಹೇಳ್ತಲ್ಲ ಸ್ವಾಮಿ, ಅದನ್ನು ವೆಕೆಟ್ ಮಾಡ್ಸೋಕ್ಕೆ AC ಮುಖಾಂತರ ಮೂವ್ ಮಾಡ್ಬೋದು ತಹಶೀಲ್ದಾರು. ಏನಾಗಿದೆ, ತಹಶೀಲ್ದಾರಿಗೂ ಮತ್ತು ಈವರೆಗೂ ಹೊಂದಾಣಿಕೆ ಇಲ್ಲ. IM ಇಲ್ಲಿ ಬರಲ್ಲಂತೆ, ಅದೇನೋ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಪೋಸ್ಟ್ ಅಲ್ಲ ಸ್ವಾಮಿ, ಅದಕ್ಕೆ ಅದೇನು ಬರಲ್ಲ ಅಂತ. ನಾವು ಕೂಡ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಕೆಲಸ ಮಾಡಿ ನಾನು ಎಷ್ಟೋ 4 ತಾಲೂಕು ಕೆಲಸ ಮಾಡೀನಿ ನಾನು, ಎಲ್ಲ ಕಡೆ ಹೋಗಿದ್ದು ನಾನು. ಯಾಕಂದ್ರೆ ಅಧಿಕಾರಿಗಳಿಗೆ ಒಂದು ಕೋರ್ಡಿನೇಷನ್ ಇದ್ದರೆ ಕೆಲಸ ಆಗ್ತಾವೆ ಸ್ವಾಮಿ, ಇಲ್ಲ ಆಗಲ್ಲ ನಿಜಾನ. ನಾನು ದೊಡ್ಡವನು ನೀವು ದೊಡ್ಡರು ಅಂದ್ಕೊಂಡು ಆಗ್ತದೆ ಏನಾದ್ರೂ. ಹಿಂಗಾಗಿ ಸುಮಾರಿಗೆ ಈಗ ಪ್ರೆಸೆಂಟ್ ಇವನ ಒಂದು 6 ಸಲ ಕಂಡೀನಿ ಸ್ವಾಮಿ, ಜಾಸ್ತಿ ಕಂಡೀನಿ, ಏನು ಪ್ರಯೋಜನ ಆಗಿಲ್ಲ. ಸುಮ್ಮನೆ ಬಂದಾಗ ಏನೋ ಒಂದು ಹೇಳ್ತಾರೆ, ನಾವು ಹೋಗ್ತೀವಿ. ಅವ್ರು ಏನಾಗತ್ತೆ ಅಂದರೆ ನನಗನ್ಸುತ್ತೆ ಏನೋ ಅವರಲ್ಲಿ 3 ಟೈಪ್ ಬಂದಿರ್ಬೇಕು. ಒಂದು, I am aged man, my age is ಈಗ ನನಗೆ 71 ವರ್ಷ ಐತೆ ಬಿಡು, ಈ ವಜ್ಜಂದ ಏನಂತ ಒಂದಿರ್ಬೋದು. ಎರಡನೇದು ಏನಂದ್ರೆ ರಿಟೈರ್ಡ್ ಆಫೀಸರ್ ನಾನು, ಬಿಡಪ್ಪ ರಿಟೈರ್ಡ್ ಆಗೋದು ಇವನೇ ಲೆಕ್ಕ ಅಂತ ಇರ್ಬೋದು. ಇಲ್ಲ ಶೆಡ್ಯೂಲ್ ಕ್ಯಾಸ್ಟ್ ಮ್ಯಾನ್ ಬಿಡು, ಮೂರೂ ಪಾಯಿಂಟ್ಸ್ ಅವಲ್ಲ ಸ್ವಾಮಿ. ಅದಕ್ಕೆ ಇವ್ರು ಏನಾನ ನೆಗ್ಲೆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ ನೋಡಿ. ಹೀಗಾಗಿ ಇವತ್ತು ಕೂಡ ಅದ್ರ ಬಗ್ಗೆ ಏನು ಆಕ್ಷನ್ ತಗೊಂಡಲ್ಲ ಸರ್.
ನಿಮ್ದು ಏನು ಇದು ಇಲ್ಲಿ ಕುಂತಿರಲ್ಲ, ಏನು ಪ್ರತಿಭಟನೆ ಉದ್ದೇಶ ಏನು?
ಪ್ರತಿಭಟನೆ ಇಷ್ಟನೇ, ಇವರು ಬಂದಾರೆ ಅಲ್ಲಿಗೆ, ಅಲ್ಲಿ ಕೆಲವು ಅನಧಿಕೃತ ಮನೆ ಕಟ್ಟಿದ್ದಾರೆ. ಅನಧಿಕೃತ ಮನೆ ಕಟ್ಟೋಕೆ ಇವ್ರಿಗೆ ಅಧಿಕಾರ ಇಲ್ಲ, ತಹಶೀಲ್ದಾರ್ ಅಧಿಕಾರ ಐತಿ, ಅದು DC ಬರಿಬೇಕು ಅವರು. ಅಲ್ಲಿ ಏನಾನ 11B 11 9 9 ಎಲ್ಲ ಕೊಟ್ಟಿರ್ತಲ್ಲ ಸ್ವಾಮಿ, ಇಲ್ಲಿಗೆಲ್ಲ ಮನೆ ಕಟ್ಕೊಂಡ್ರಲ್ಲ ಅವ್ರು ನೋಟಿಸ್ ಕೊಟ್ಟಿದ್ರು ಹಿಂದೆ ಇವರು. ಯಾವಾಗ ನಾನು 13/9/24ನೇ ತಾರೀಕು ಅಪೀಲ್ ಮಾಡ್ಕೊಂಡಿದ್ದೆ ಇವರು ರೋಲು 1C 261ನಲ್ಲಿ. 29/10/2024 ತಾರೀಕು ಇವರು ನೋಟಿಸ್ ಕೊಟ್ಟರು ಎಲ್ಲರಿಗೂ. ಸರ್, ಔಟ್ ಆಫ್ 21 22ನಲ್ಲಿ ಬಂದದ್ದು ಬರೀ 4 ಮಂದಿ ಸ್ವಾಮಿ. ಅವತ್ತು ಇವರು ಪೋಸ್ಟ್ ಅಡ್ಜಸ್ಟ್ ಮಾಡ್ಬೋದಾಯ್ತಲ್ಲ, ಎಲ್ಲರೂ ಬರ್ರಿಯಪ್ಪ 4 ಮಂದಿ ಬೇಡ ಅಂತ ಹೇಳ್ಬೋದಾಯ್ತಲ್ಲ ಸರ್.
ಈಗ ಅಧಿಕಾರಿ ಸಂಪರ್ಕ ಮಾಡಿದ್ರಾ?
ನಾನು ಲೆಕ್ಕದಷ್ಟು ಮಾಡಿ ನೋಡ್ರಿ, ನಾನು ಇಲ್ಲಿ ಯಾಕೆ ಕೂತೇನೆ ಗೊತ್ತಾ ಸ್ವಾಮಿ?
ಏನಂದ್ರು ಅವರು?
ಅವ್ರೇ ಎಷ್ಟೇ ಬರೇ ಆಯಿತು ನೋಡೋಣ ಮಾಡೋಣ, ನನಗೆ ಸಂಬಂಧ ಇಲ್ಲ ಅಂತ ಮಾತಾಡ್ತಾರೆ. ಆ ವರ್ಷ ಮಾತಾಡ್ತಾರೆ, ನಮಗೆ ಸಂಬಂಧ ಇಲ್ಲ
ಮೇಲಧಿಕಾರಿ ಗಮನ ತಬರ್ಬೋದಿತ್ತಲ್ಲ.
ಸರ್. CS ಪತ್ರ ಬರ್ದೇನೆ, ಇದೆಲ್ಲ ಅವೇ ನೋಡಿ ಸ್ವಾಮಿ, ಇದೆಲ್ಲ ಅದೇ ನೋಡಿ ಪತ್ರಗಳೆಲ್ಲ.
CS ಅವ್ರ ಕಡೆಯಿಂದ ಏನು ಪ್ರತಿಕ್ರಿಯೆ ಬಂತು?
ಹೌದು ನೋಡಿ, ಅವ್ರಿಗೆ ಕೂಡ ನಾನು ಬರೆದ್ದೇನೆ.
ಅವ್ರು ಏನು ಹೇಳಿ ಉತ್ತರ ಕೊಟ್ಟಿದ್ರು ನಿಮಗೆ? ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು?
ನನಗಿನ್ನ CS ಇಂದ ಏನು ಉತ್ತರ ಬಂದಿಲ್ಲ ಸ್ವಾಮಿ. ಡೆಪ್ಟಿ ಕಮಿಷನರ್ ಏನು ಮಾಡಿದ್ರೆ ಇವರಿಗೆ ತಹಶೀಲ್ದಾರ್ ಕಳಿಸ್ಕೊಟ್ಟಾರಂತೆ. ಅಲ್ಲಿ ಕೂಡ ಹೆಂಗಾಗ್ತದೆ ಪೇಪರ್ಗಳು? ಇಲ್ಲಿ ಯಾವ ಪೇಪರ್ ಮೂವ್ ಆಗಲ್ಲ ಸ್ವಾಮಿ, ಇಲ್ಲಿ ಯಾವ ಮೂವ್ ಆಗೋದಿಲ್ಲ.
ಈಗ ನೀವೇನು ಧರಣಿ ಕುಂತಿರಲ್ಲ, ಇದು ಎಷ್ಟು ದಿನ ಇದು?
ಹೌದು ಸರ್, ಇವತ್ತಿನ 11 ಗಂಟೆ ಶುರು ಮಾಡೀನಿ ನೋಡಿ.
ಇವತ್ತು ಸರ್ ಇವತ್ತು ನಾನು ಇದಾಗ ಡೆಪ್ಟಿ ಕಮಿಷನರ್ ಮತ್ತು CO ಅವ್ರು ಬರ್ಬೇಕಂತ ನನ್ನ ಹಠ ಐತೆ ನೋಡಿ, ತಪ್ಪೇನಿಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ಯಾಕಂದ್ರೆ ಅವ್ರು ಸರ್ಕಾರ ಗಾಡಿ ಕೊಟ್ಟರು ಅಂತ ಒಂದು ಗಂಟೆ ಬಂದಾಗ ಹೋದಲ್ಲ ಸ್ವಾಮಿ, ತಪ್ಪ ಸರ್ ಅಂತ ತಿಳ್ಕೊಂಡು ಹೌದಲ್ಲ ಸರ್, ನಿಜಾನ? ನೋಡಿ ಇವೆಲ್ಲ ಅವೇ ನೋಡಿ ಸ್ವಾಮಿ, ನೋಡಿ ಇವನ್ನೆಲ್ಲ ನೋಡ್ಕೋಬೋದು ಇವೆಲ್ಲ ನಾವೇನೆ.
ಹ್ಞೂ ಹ್ಞೂ
ಇದೆಲ್ಲ ಎಂಟೇ ಫೈಲ್ ಇದೆ ನೋಡಿ ಸ್ವಾಮಿ,
ಹ್ಞೂ
ಇದೇ ಫೈಲೇ ಕಂಪ್ಲೀಟ್ ಎಲ್ಲ ಫಿಕ್ಚರ್ ಇದೆ ಸ್ವಾಮಿ. 2015 ದಿವಸ ನಾನು ಹೋರಾಟ ಮಾಡ್ತಾಯಿದ್ದೆ ಸರ್, ರಿಟೈರ್ಡ್ ಆಗಿ ನಂತರನೇ ಮಾಡಿದೆ ಸರ್.
ಹ್ಞೂ. ಈ
ನಾನು ಕೇಳೋದು ಕಾನೂನು ಬಿಟ್ಟು ಕೇಳಲ್ಲ ಸ್ವಾಮಿ.
ಹಿಂದೆ ಕೆಲವು ಕಾಲ ಹಿಂಗೆ ಪ್ರತಿಭಟನೆ ಮಾಡಿದ್ರಿ ನೀವು.
ಇದು 4ನೇ ಟೈಮ್ ಸರ್.
ಇದು ನಾಲ್ಕನೇ ಬಾರಿ.
ಇವ್ರ ಪೀರಿಯಡ್ನಲ್ಲಿ 2 ಸಲ, ಅವ್ರು ಒಂದು ಸಲ ಇವರು ಬರಲಿಲ್ಲ, ಎಲ್ಲೋ ಟೂರ್ ಅಂಟ್ಬಿಟ್ರು.
ಹ್ಞೂ ಹ್ಞೂ
ಆ ಹಿಂದಿಬ್ಬರು ರವಿಕುಮಾರ್ ಅಂತಿದ್ರು ಅವರು.
ಹ್ಞೂ
ಹಿಂಗಾಗಿ ನಮ್ಮ ಉದ್ದೇಶ ಏನಂದರೆ ಅಟ್ಲೀಸ್ಟ್ ಈಗ ಸರ್ ಕಾನೂನು ಬಿಟ್ಟು ಹೋಗೋದು ಬೇಡ.
ಹ್ಞೂ ಹ್ಞೂ
ನಾನು ಕಾನೂನು ಬಿಟ್ಟು ಕೇಳೋ ಮನುಷ್ಯನ ಅಲ್ಲೇ ಇಲ್ಲ ನಾನು.
ಹ್ಞೂ. ಕಾನೂನು ವ್ಯಾಪ್ತಿ ಒಳಗಡೆ, ಕಾನೂನು ವ್ಯಾಪ್ತಿ ಒಳಗಡೆ ಏನಿದೆ.
ಕಾನೂನು ಪ್ರಕಾರ ಎಸ್ ಹೌದು ಸ್ವಾಮಿ. ಈಗ ಏನಾಯ್ತಂದ್ರೆ ಒಂದು ಮನೆ ಕಟ್ತಾರೆ ಅಂದ್ರೆ ಈಗ ಬೋಗಸ್ ಮನೆ ಕಟ್ತಾರೆ ಸ್ವಾಮಿ ಮಲ್ಗೊಳಗ, ಇವತ್ತು ರಾತ್ರಿ ಬುನಾದ ಹಾಕ್ತಾರೆ, ಲೈಟ್ ಹಾಕ್ತಾರೆ, ರಾತ್ರಿ ಕಟ್ಟಿಬಿಡ್ತಾರೆ ನೋಡಿದ್ರ, ಒಂದು ವಾರದಲ್ಲಿ ಫಿನಿಶ್ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಹಿಂಗೆ ಮಾಡಿಬಿಟ್ಟಲ್ಲ. ಇದು ಯಾವಾಗಿಂದ ಶುರುವಾಗೈತೆ ಅಂದ್ರೆ ಸ್ವಾಮಿ, ಹಿಂದಿದ್ರು ನೋಡಿ, ತಹಶೀಲ್ದಾರ್ ಇದ್ರು ನೋಡಿ, ಯಾರ ಮಹಾಬಲೇಶಪ್ಪ ಅಂತ, ಆ ಪೀರಿಯಡ್ನಿಂದ ಶುರುವಾಯ್ತು.
ಹ್ಞೂ ಹ್ಞೂ.
ಈ ಕಡೆ ರವಿಕುಮಾರ್ ಇದ್ರು, ಅದಕ್ಕೆ ನಿಂದ ಬಸವಣ್ಣ ಇದ್ರು, ಬಸವಣ್ಣ ಒಳಗದಾರ ಅವರು. ಏನು ಸ್ವಾಮಿ
ಒಳಗಡೆ ಅಂದ್ಬಿಡ್ರಿ ನೀವು, ಮತ್ತೆ ಆಫೀಸ್ ಒಳಗಡೆ ಅಂದ್ರೆ ಹೇಳ್ರಿ.
ಆಫೀಸ್ ಒಳಗಡೆ, ಸಾರಿ ಸಾರಿ ಸಾರಿ, ಏ ಇಲ್ಲ ಇಲ್ಲ, ಆಫೀಸ್ ಒಳಗಡೆ ಇದ್ದಾರೆ ಅವ್ರು.
ಹಾಂ, ಮತ್ತೆ ಹಂಗೆ ಹೇಳ್ರಿ ನೀವು, ಬೇರೆ ರೀತಿ ಹೋಗುತ್ತೆ ಅದು ಒಳಗಡೆ ಹೋತಂದ್ರೆ. ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಚರ್ಚೆ ಮಾಡಕ್ಕೆ ಹೋದ್ರೆ ಯಾವ ಬಗ್ಗೆ ಗೊತ್ತಿಲ್ಲ. ನಮ್ದಿಷ್ಟೇ ಸ್ವಾಮಿ, ಇವ್ರಿಗೆ ಈವರೆಗೆ ನಮ್ಮನ್ನು ಅಟ್ಲೀಸ್ಟ್ ಕುಣಿಸ್ಕೊಂಡು ಏನಪ್ಪ ಎತ್ತಪ್ಪ ಅಂತ ಕೇಳೋ ಸರಿನ ಮೊದಲಿಲ್ಲ.
ಹ್ಞೂ ಹ್ಞೂ
ಯಾಕೆ ನಾನು ಕೂಡ 4 ತಾಲೂಕು ತಕ್ಷಣ ಕೆಲಸ ಮಾಡೀನಿ, 3 ತಾಲೂಕು ಯುವ ಕೆಲಸ ಮಾಡಿ ತಾಲೂಕು ಪಂಚಾಯತ್, ಎಸ್.
ಹ್ಞೂ ಹ್ಞೂ. ನಿವೃತ್ತ ಅಧಿಕಾರಿಗಳು ನೀವು.
ಆಮೇಲೆ BDO ಕೆಲಸ ಮಾಡೀನಿ, ಆಮೇಲೆ ಡಿಸ್ಟ್ರಿಕ್ಟ್ ವೆಲ್ಫೇರ್ ಆಫೀಸ್ ಕೆಲಸ ಮಾಡೀನಿ, ಡಿಸ್ಟ್ರಿಕ್ಟ್ BCM office ಕೆಲಸ ಮಾಡೀನಿ, ಸರ್ಕಾರದಲ್ಲಿ section officer, under secretary, deputy secretary, joint secretary ಕೆಲಸ ಮಾಡೀನಿ ಸ್ವಾಮಿ ನಾನು.
ಹ್ಞೂ. ನೋಡಿರಿ.